ಇತಿಹಾಸ ತಿಳಿದವನು ಇತಿಹಾಸ ನಿರ್ಮಿಸುತ್ತಾನೆ. ಪ್ರೊಫೆಸರ್ ಪ್ರಮೋದ್ ಹೆಗಡೆ. ಹೌದು, ವಿದ್ಯಾರ್ಥಿಗಳು ವಿದ್ಯಾರ್ಥಿ ದಿಸೆಯಿಂದಲೇ ಐತಿಹಾಸಿಕ ಪ್ರಜ್ಞೆ ಅಳವಡಿಸಿಕೊಳ್ಳಬೇಕು. ನಿಮ್ಮ ಸುತ್ತಮುತ್ತಲಿನ ಇತಿಹಾಸದ ಪ್ರಜ್ಞೆಯನ್ನ ಬೆಳೆಸಿಕೊಂಡು ಅವುಗಳನ್ನು ಸಂರಕ್ಷಿಸುವ ಕೆಲಸವನ್ನ ಮಾಡಬೇಕು. ಇತಿಹಾಸದ ಪ್ರಜ್ಞೆ ಇಲ್ಲದವನು ವ್ಯಕ್ತಿತ್ವವನ್ನು ಕಟ್ಟಿಕೊಳ್ಳಲಾರ, ಅವನು ದ್ವೀಪವಾಗುತ್ತಾನೆ ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುಮಟಾದ ಇತಿಹಾಸ ವಿಷಯದ ಸಹಾಯಕ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಪ್ರಮೋದ್ ಹೆಗಡೆಯವರು ಹೇಳಿದರು. ಅವರು ಕುಮಟಾ ತಾಲೂಕಿನ ಡಾಕ್ಟರ್ ಎವಿ ಬಾಳಿಗ ಪದವಿ ಪೂರ್ವ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಇತಿಹಾಸ ವಿಭಾಗದ ವತಿಯಿಂದ ನಡೆದಂತಹ ಇತಿಹಾಸ ಜಾಗೃತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಹರಹರ ಶ್ರೀ ಚನ್ನ ಸೋಮೇಶ್ವರ. ಇದು ನಮ್ಮದೇ ಸೋಮೇಶ್ವರ ಹೇಳಿದ್ದು, ಇಲ್ಲ ಪಾಕಿಸ್ತಾನದಿಂದ ಅಮೇರಿಕದಿಂದ ಬಂದು ಹೇಳಿದ್ನ ಇದನ್ನ. ಪೊಣೆ ಅಂದ್ರೆ ಹೊಟ್ಟೆ, ಪಂಕ ಅಂದ್ರೆ ಹೊಲಸು. ಹೊಟ್ಟೆ ಎಲ್ಲ ಹೊಲಸಿರ್ಬೇಕಾದ್ರೆ ನೀ ಎಷ್ಟು ಸಲ ಮಿಂದ್ರೇನೋ? ಕಾಗೆ ನೀರು ನೋಡಿದ ಕೂಡಲೇ ಒಂದ್ಸಲ ಮುಳುಗಿ ಹೇಳ್ತದೆ ನೋಡಿ, ಗ್ರಹಿಸಿದ್ದೀರಾ? ಕಾಗೆ ನೀರು ನೋಡಿದ ಕೂಡಲೇ ಟ್ಯಾಂಕ್ ನೋಡಲಿ, ಬಕೆಟ್ ನೋಡಲಿ, ನೀರು ತುಂಬಿಟ್ಕೊಳ್ಳೋದು, ನೀರು ಕಂಡುಕೊಳ್ಳೆ ಒಂದ್ಸಲ ಮುಳುಗಿ ಹೇಳ್ತದೆ. ಕಾಕಾಳಿ ಮೀನಿ ಅದು ಶುದ್ಧನ ಅದು? ಹೊಟ್ಟೆ ಒಳಗೆ ಹೊಲಸಿಟ್ಕೊಂಡು ನೀವು ಎಷ್ಟು ಸಲ ಸ್ನಾನ ಮಾಡಿದ್ರೇನೋ ನಿಮ್ಗೆ ಹೊಲಸು ಹೊಟ್ಟೆ ಒಳಗೆ ಇದೆ. ಗುಡಪಾನ ಅಂದ್ರೆ ಬೆಲ್ಲ, ಗುಡ್ ಕೊಂಕಣಿಯಲ್ಲಿ, ಕನ್ನಡದಲ್ಲಿ ಗುಡಪಾನ ಅಂತಿದ್ರು. ಅದು ಕೈ ಬೇವು ಬೆಲ್ಲದಲ್ಲಿ ನೀವು ಹಾಕಿಟ್ರೆ ಅದು ಸಿಹಿ ಆಗ್ತದ? ಸಾಧ್ಯತೆ ಇದೆಯಾ? ಸೊ these things ಎಲ್ಲ ನಾಟಕ ಮಾಡ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ದೌರ್ಜನ್ಯ, ಇಲ್ಲಿ ಸ್ತ್ರೀಯರ ಮೇಲೆ ದೌರ್ಜನ್ಯ. ನಾನು ಒಂದು ಹೇಳ್ತೇನೆ, ಛಾಂದೋಗ್ಯ ಉಪನಿಷತ್ನಲ್ಲಿ ಒಂದು, ನಾನು ಇದನ್ನ ಭಾರತೀಯ ಸಂಸ್ಕೃತಿ ಎಷ್ಟು ಶ್ರೇಷ್ಠ ಅನ್ನೋದಕ್ಕೆ ಹೇಳ್ತಾ ಇದ್ದೇನೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಒಬ್ಬ ಸತ್ಯಕಾಮ ಜಾಬಾಲ ಅಂತ ಒಬ್ಬ ಋಷಿ ಬರ್ತಾನೆ. ಜಾ ಅಂದ್ರೆ ನೆಲೆ ಇಲ್ಲದವಳು ಅಂತ, ಬಾಲ ಅಂದ್ರೆ ಹೆಣ್ಣು ಅಂತ. ಈ ಜಾಬಾಲ ಇವಳಿಗೆ ತಂದೆ ತಾಯಿ ಯಾರೂ ಇಲ್ಲ, ಎಲ್ಲೋ ರಸ್ತೆ ಮೇಲೆ ಬಿದ್ದವಳು. ಅವಳನ್ನು ಯಾರೋ ಬೆಳೆಸಿದರು. ದೊಡ್ಡಾದ್ಲು, ಅವ್ರ ಮನೆ ಇವ್ರ ಮನೆ ಕಸತೆ ಮುಸರೆ ಮಾಡಿ ದೊಡ್ಡಾದ್ಲು. ಸಹಜ, ದೊಡ್ಡಾದ ಕೂಡಲೇ ದುರುಪಯೋಗ ಆವಾಗಲೂ ಇದ್ರು. ಹೆಣ್ಣನ್ನು ದುರುಪಯೋಗ ಮಾಡ್ಕೊಳ್ಳೋರು ಈಗೇನಲ್ಲ, ಆವಾಗಲೂ ಇದ್ರು. ಅವ್ರು ಯಾರೋ ದುರುಪಯೋಗ ಮಾಡ್ಕೊಂಡ್ರು, ಅವಳಿಗೆ ಒಬ್ಬ ಮಗ ಹುಟ್ಟಿದ. ಈಗಾದ್ರೆ ಇದು ಆಧುನಿಕ ಯುಗ, ಈಗಾದ್ರೆ ಏನ್ ಮಾಡ್ತಿದ್ರು ನೋಡಿ, ಅಲ್ಲಿ ಕಾಣ್ತದೆ ಕಸದ ತೊಟ್ಟಿಯಲ್ಲಿ ಶಿಶು, ಅಲ್ಲೆಲ್ಲೋ ಮತ್ತೊಂದೆಲ್ಲೋ ದಾರಿಯಲ್ಲಿ ಶಿಶು, ಹಂಗೆ ಮಾಡ್ತಿದ್ರು. ಆದ್ರೆ ಅವ್ರು ಮಾಡ್ಲಿಲ್ಲ ಹಾಗೆ. This is the greatness of Indian lady. ಅದಕ್ಕೆ ನಾವು ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ.
ಈಗ ನಮ್ಮ ಮೇಲೆ ಪಾಶ್ಚಾತ್ಯರ ಇದಾಗಿದೆ, ಏನು ಅನುಕರಣೆಯ ಇದು ಬಂದಿದೆ, ಮೋಹ. ಅದರ ಫಲವಾಗಿ ನಾವು ಇಂಥದ್ದೆಲ್ಲ ಕಾಣ್ತೇವೆ. ಈಗಲ್ಲ.
ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಕೆನರಾ ಕಾಲೇಜು ಕಾರ್ಯಾಧ್ಯಕ್ಷರಾದ ಹನುಮಂತ ಶಾನ್ಬಾಗ್, ಭಾರತಕ್ಕೆ ಅವರದೇ ಆದ ಚಾರಿತ್ರಿಕ ಇತಿಹಾಸವಿದೆ, ಇತಿಹಾಸದ ಕುರಿತು ಅರಿವು ಮೂಡಿಸಿಕೊಂಡು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು ಎಂದು ನುಡಿದರು. ಅಧ್ಯಕ್ಷತೆಯನ್ನು ವಹಿಸಿದ ಪ್ರಾಚಾರ್ಯೆ ವೀಣಾ ಕಾಮತ್ ಅವರು ಮಾತನಾಡುತ್ತಾ, ನಮ್ಮ ಭಾರತ ಸರ್ವ ಜನಾಂಗದ ತೋಟ, ಇಲ್ಲಿ ವಿಭಿನ್ನವಾದ ಐತಿಹಾಸಿಕ ಪರಂಪರೆ ಇದೆ. ವಿದ್ಯಾರ್ಥಿಗಳು ಈ ಕುರಿತು ತಮ್ಮ ಅರಿವನ್ನ ಬೆಳೆಸಿಕೊಳ್ಳಬೇಕು ಎಂದು ನುಡಿದರು. ಇತಿಹಾಸ ಉಪನ್ಯಾಸಕ ಸಂದೀಪ್ ಕುಮಾರ್ ಬಿಎಂ ಪ್ರಾಸ್ತಾವಿಕವಾಗಿ ಮಾತನಾಡಿ, ಇತಿಹಾಸದ ಪ್ರಜ್ಞೆಯನ್ನ ಬೆಳೆಸಿಕೊಳ್ಳಲು ಈ ಕಾರ್ಯಕ್ರಮ ದಾರಿದೀಪವಾಗಲಿ ಎಂದು ಹಾರೈಸುತ್ತಾ ಎಲ್ಲರನ್ನೂ ಹಾರ್ದಿಕವಾಗಿ ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕುಮಾರಿ ಬಿಂದು ಪ್ರಾರ್ಥಿಸಿದರು. ಯೂನಿಯನ್ ಉಪಾಧ್ಯಕ್ಷೆ ಅನುಷಾ ಬಾಡ್ಕರ್ ಹಾಗೂ ಎಲ್ಲ ಉಪನ್ಯಾಸಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಏನು ಹುಲ್ಲು ತಿನ್ನುವುದಿಲ್ಲ, ಕಜ್ಜಿ ಕುಡಿಯೋದಿಲ್ಲ, ಅದು ಹೆಂಗೆ ಗುಳಿಗೆ ತಿನ್ಸೋದು ಹೆಂಗೆ ಅದಕ್ಕೆ ಕೇಳಿದೆ ಅವಳು, ಹೆಂಗೆ ಸ ಡಾಕ್ಟ್ರೆ ಇದು ಹೆಂಗೆ ಗುಳಿಗೆ ಹೆಂಗೆ? ಅದಕ್ಕೆ ಅವರೊಂದು ಉಪಾಯ ಹೇಳಿದ್ರು, ಭಾಳ ಗಟ್ಟಿದ ಉಪಾಯ ಕೇಳಿ. ಒಂದು ಪೈಪ್ ತಕ, ಆ ಪೈಪ್ನ ಒಳಗೆ ಗುಳಿಗೆ ಹಾಕು, ಒಂದು ತುದಿ ದನದ ಬಾಯಿಲಿಡು ಆಕಳಿಂದು, ಮತ್ತೊಂದು ತುದಿ ನಿನ್ನ ಬಾಯಿಲಿಟ್ಟ, ಗಟ್ಟಿ ಊದು. ಹಾಂ ಸರಿ, ಹೊಟ್ಟೆ ಹೋಗ್ತದೆ, ಆಕಳು ಹೊಟ್ಟೆ ಹೋಗ್ತದಲ್ಲ ಗಟ್ಟಿ ಊದ್ ಕೂಡ್ಲೆಯಾ. ಮತ್ತೊಂದು ಐದೇ ಮಿನಿಟ್ಗೆ ಪ್ರಾಚಿ ಮತ್ತೆ ಓಡಿ ಬಂದು, ಈಗ ಮತ್ತೂ ಗಡ್ಬಡಿಯಲ್ಲಿದ್ದ. ಡಾಕ್ಟ್ರೆ ಡಾಕ್ಟ್ರೆ ಎಂತಾಯ್ತು ಎಂತಾಯ್ತು ಹೇಳು ಡಾಕ್ಟ್ರೆ, ಡಾಕ್ಟ್ರೆ ಪೂರ ಹೇಳು ಎಂತಾಯ್ತು. ಡಾಕ್ಟ್ರೇ ನನಗಿಂತ ಜೋರಾಗಿ ಆಕಳೇ ಊದ್ಬಿಡ್ತು. ಕೇಳಿದ್ರ ಅಲ್ವಾ, ಹಿಂಗಾಯ್ತಲ್ವಾ, ಹಿಂಗಾಗಿತ್ತಂತೆ ಒಂದ್ಸಲ. ಓಕೆ ಹ್ಮ್ ಸರಿ. ನಾವು ಇವತ್ತು ನನಗೆ ಸಂವಾದ ಅಂತಂದ್ರೆ it is by ಎರಡು ಬದಿಯಿಂದ ಆಗ್ಬೇಕು, ಆಯ್ತಾ? ಸೊ ನೀವು ನಾ ಹೇಳಿದ್ದಕ್ಕೆ ಉತ್ತರ ಕೊಡ್ಬೇಕು, ನಿಮ್ಗೆ ಎಷ್ಟು ಗೊತ್ತಿದೆ ಅಂತ ನನಗೆ ಗೊತ್ತಾಗಲ್ಲ. ಹ್ಮ್ ಭಾರತ್ ಇತಿಹಾಸ ಜಾಗೃತಿ ಸಂವಾದ. ಇತಿಹಾಸದ ಬಗ್ಗೆ ಬೇಕಾದಷ್ಟು ಚಿಂತನೆಗಳಿವೆ, ಬಾಯಿಗೆ ಬಂದಾಗ ಮಾತಾಡೋರು ಇದ್ದಾರೆ ಬೇಕಾದಷ್ಟು, ಆಯ್ತಾ?
ಯುನಿಕ್ ಅಕಾಡೆಮಿ ಕುಮಟಾ, ಉತ್ತರ ಕನ್ನಡ ಜಿಲ್ಲೆಯ ಯುವಕ ಯುವತಿಯರೇ, ನೀವು ಪಿಯುಸಿ ಅಥವಾ ಯಾವುದೇ ಪದವೀಧರರಾಗಿದ್ದರೆ, ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಿದ್ದರೆ ಬನ್ನಿ ನಮ್ಮಲ್ಲಿಗೆ. ಯುನಿಕ್ ಅಕಾಡೆಮಿ ಕುಮಟಾ. ನಿಮ್ಮ ದಾರಿಗೆ ನಾವು ಮಾರ್ಗದರ್ಶಕರಾಗಿ ಗುರಿ ತಲುಪಿಸುವ ಮಾರ್ಗದರ್ಶನ ನೀಡುತ್ತೇವೆ. ಅದು ಕೂಡ ಅನುಭವಿ ಹಾಗೂ ಯಶಸ್ವಿ ಮಾರ್ಗದರ್ಶಕ ಎಜುಕೇಟರ್ಸ್ಗಳಿಂದ ನಿಮಗೆ ಸರಳ ರೀತಿಯಲ್ಲಿ ಹಾಗೂ ಅರ್ಥವಾಗುವ ರೀತಿಯಲ್ಲಿ ತರಬೇತಿ ನೀಡಲಾಗುತ್ತೆ. ನೀವು P S I, E S I, P D O, F D A, S D A, police constable, group C, S S C, G D, R R B, T E T ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕೆಂದುಕೊಂಡವರಿಗೆ ಮನಮುಟ್ಟುವಂತೆ ತರಬೇತಿಗೊಳಿಸಲಾಗುವುದು. ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡ ಯುನಿಕ್ ಅಕಾಡೆಮಿಯಲ್ಲಿ ತಯಾರಿ ಕುರಿತು ಮಾರ್ಗದರ್ಶನ ನೀಡಲಾಗುವುದು.
Unique academy ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ ಈಗಾಗಲೇ ಪ್ರಾರಂಭಗೊಳ್ಳಲಿದೆ. ಮಿಷನ್ ಕಾಕಿ ಇದೇ ಬರುವ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ P S I, E S I, police constable, excise constable ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಯ ನೂತನ ಬ್ಯಾಚ್ ಆರಂಭ. ಸತತ ನಾಲ್ಕು ತಿಂಗಳುಗಳ ಕಾಲ ತರಬೇತಿ, ಪ್ರತಿದಿನ ಆರರಿಂದ ಏಳು ಗಂಟೆಗಳ ಕಾಲ ಬೋಧನೆ. ರಾಜ್ಯ ಕೇಂದ್ರ ಸರ್ಕಾರಿ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧಿಸಿದ್ದವರಿಂದಲೇ ತರಬೇತಿ ನೀಡಲಾಗುತ್ತೆ. ಪ್ರತಿ ರವಿವಾರ ಮಾದರಿ ಪರೀಕ್ಷೆ. ಒಮ್ಮೆ ಪ್ರವೇಶಾತಿ ಪಡೆದರೆ ಸರ್ಕಾರಿ ನೌಕರಿ ಸಿಗುವವರೆಗೂ ತರಬೇತಿಗೆ ಹಾಜರಾಗುವ ಅವಕಾಶ. ಇಂದೇ ಭೇಟಿ ಕೊಡಿ ಯುನಿಕ್ ಅಕಾಡೆಮಿ. ಮೊಬೈಲ್ ಸಂಖ್ಯೆ double nine seven two four one eight double five nine. ಸಂಸ್ಥೆಯ ವಿಳಾಸ ನಾದಶ್ರೀ ಕಲಾ ಕೇಂದ್ರದ ಹತ್ತಿರ, Hegde cross, Kumta, five eight one three four three.
ನಮ್ಮ ತರಬೇತಿ ಕೇಂದ್ರದಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ ಏನು ಯಶಸ್ಸು ಸಾಧಿಸಿರ್ತಾರೆ ಅವರಿಂದಲೇ ನಿಮಗೆ ತರಬೇತಿಯನ್ನು ಕೊಡಿಸಲಾಗ್ತಾ ಇದ್ದು ನಿಮಗೆ ಹೆಚ್ಚಿನ ಯಶಸ್ಸನ್ನು ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ನಾನು ಈ ಸಂಸ್ಥೆಯಲ್ಲಿ ಎಜುಕೇಟರ್ ಆಗಿ ಕೆಲಸ ಮಾಡ್ತಾ ಇದ್ದು ನಾನು ಎರಡು ಸಾವಿರದ ಹನ್ನೆರಡರಿಂದ ಈ ಒಂದು ಕಾಂಪಿಟೇಟಿವ್ ಫೀಲ್ಡಲ್ಲಿದ್ದೇನೆ. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಬೀಟ್ ಫಾರೆಸ್ಟರ್ ಆಗಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಪೋಸ್ಟಲ್ ಅಸಿಸ್ಟೆಂಟ್ ಆಗಿ, ಎರಡು ಸಾವಿರದ ಹದಿನೇಳರಲ್ಲಿ ಅಕೌಂಟೆಂಟ್ ಆಗಿ, ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್, ನಂತರ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್, ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ F D A, Karnataka T E T exam ಇವುಗಳನ್ನು ಕೂಡ ನಾನೇ ಸ್ವತಃ ಕ್ಲಿಯರ್ ಮಾಡಿರ್ತೇನೆ. ಹಾಗಾಗಿ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಪರಿ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ಇದೆ, ಯಾವ್ಯಾವ K P S C, S S C ಇವುಗಳ ಟ್ರೆಂಡ್ ಯಾವ ರೀತಿ ನಡೀತಾ ಇದೆ, ಇವುಗಳ ಜ್ಞಾನ ನಮಗಿದ್ದು ಅದರಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಇದು ಕೂಡ ಅನುಕೂಲ ಆಗ್ತದೆ.
ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡಿರುವ ಯುನಿಕ್ ಅಕಾಡೆಮಿಯಲ್ಲಿ ನೀವು ಪ್ರವೇಶ ಪಡೆಯಬಹುದಾಗಿದೆ ಹಾಗೂ ಇದರ ಸದುಪಯೋಗವನ್ನ ಪಡೆಯಬಹುದಾಗಿದೆ. ಈಗಾಗಲೇ ಕೆಲವು ಸ್ಪರ್ಧಾರ್ಥಿಗಳು ಪ್ರವೇಶ ಪಡೆದುಕೊಂಡಿದ್ದು, ನೀವು ಕೂಡ ಶೀಘ್ರವೇ ಯುನಿಕ್ ಅಕಾಡೆಮಿಯಲ್ಲಿ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ. ಇಲ್ಲಿ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ತರಬೇತಿ ನೀಡಲಾಗುತ್ತೆ. ಇಲ್ಲಿ ನೀಡುವ ತರಬೇತಿಯಿಂದ ಉತ್ತಮ ಉದ್ಯೋಗ ಪಡೆಯಬಹುದಾಗಿದೆ.
ನಮ್ಮ ತರಬೇತಿ ಕೇಂದ್ರದಲ್ಲಿ ಪ್ರತಿ ರವಿವಾರ ಮಾದರಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದ್ದು S S C G D, Rai police constable ಹಾಗೂ ರೈಲ್ವೆ ಮುಂತಾದ ಪರೀಕ್ಷೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆಯನ್ನು ನಡೆಸಲಾಗ್ತಾ ಇದೆ. ಈ ಒಂದು ಪರೀಕ್ಷೆಯನ್ನು ಯಾರು ಬೇಕಾದರೂ ಕೂಡ ತೆಗೆದುಕೊಳ್ಳಬಹುದಾಗಿರುತ್ತದೆ. ಹಾಗೆ ಈ ಒಂದು ಪರೀಕ್ಷೆಯನ್ನು ಯಾರು ಅಟೆಂಡ್ ಆಗ್ತಾರೆ ಅವರಿಗೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಕೀ ಆನ್ಸರ್ಗಳನ್ನು ಕೊಡಲಾಗ್ತದೆ. ಹಾಗೆ ನಮ್ಮ ತರಬೇತಿ ಕೇಂದ್ರದಲ್ಲಿ ಏನು ತರಬೇತಿ ಪಡೀತಾ ಇದ್ದಾರೆ ಅವರಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ ಸಾರಾಂಶವನ್ನು, ನೋಟ್ಸನ್ನು ಒದಗಿಸಲಾಗ್ತದೆ. ಆದ್ದರಿಂದ ಈ ಒಂದು ಪರೀಕ್ಷೆಗಳಿಗೆ ತಯಾರು ನಡೆಸ್ತಾ ಇರುವವರು ನಮ್ಮಲ್ಲಿ ಬಂದು ತರಬೇತಿ ಪಡೆಯುವುದರಿಂದ, ನಮ್ಮ ಜ್ಞಾನವನ್ನು ನಿಮಗೆ ಹಂಚುವುದರಿಂದ ನಿಮಗೂ ಕೂಡ ಯಶಸ್ಸಿನ ಒಂದು ದಾರಿ ಸುಲ ಸುಲಭವಾಗ್ತದೆ, ಹತ್ತಿರವಾಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ನಮ್ಮಲ್ಲಿ ಬಂದು ತರಬೇತಿ ಪಡೆಯಲು ಇಚ್ಛಿಸುವವರು ಸ್ಕ್ರೀನ್ ಮೇಲೆ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಸಂಪರ್ಕ ಮಾಡಬೇಕಾಗಿ ಕೇಳ್ಕೊಳ್ತೇನೆ.
ಸ್ಪರ್ಧಾರ್ಥಿಗಳಿಗಾಗಿ ಇಲ್ಲಿ ವಿಶೇಷವಾದಂತಹ ಸೇವೆ ಕೂಡ ಲಭ್ಯವಿದೆ. ಮೊದಲು ತರಗತಿಗೆ ಹಾಜರಾಗಿ ಬೋಧನಾ ಮಟ್ಟ ನಿಮಗೆ ಖಾತರಿಯಾದ ಮೇಲೆ ಪ್ರವೇಶಾತಿಯನ್ನ ಪಡೆಯಬಹುದಾಗಿದೆ. ಒಮ್ಮೆ ಪ್ರವೇಶ ಪಡೆದರೆ ನೌಕರಿ ಸಿಗುವವರೆಗೂ ತರಬೇತಿಗೆ ಹಾಜರಾಗಲು ಅವಕಾಶವಿದೆ. ಸತತ ನಾಲ್ಕರಿಂದ ಐದು ತಿಂಗಳವರೆಗೆ ತರಬೇತಿಯನ್ನ ನಡೆಸಲಾಗುವುದು.
ಪ್ರತಿ ಭಾನುವಾರ ಮಾದರಿ ಪರೀಕ್ಷೆಯನ್ನ ಸ್ಪರ್ಧಾರ್ಥಿಗಳಿಗೆ ನಡೆಸಲಾಗುವುದು. ಸಂಸ್ಥೆಯ ವಿಳಾಸ: ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಟಿ ಸ್ಪರ್ಶ ಯುನೈಟೆಡ್ ಟೊಯೋಟೊ ಶೋರೂಮ್ ಮೇಲ್ಗಡೆ, ಯುನಿಕ್ ಅಕಾಡೆಮಿ ಕುಮಟಾ, ನಾದಶ್ರೀ ಕಲಾ ಕೇಂದ್ರದ ಹತ್ತಿರ, ಹೆಗಡೆ ಕ್ರಾಸ್, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ. ನೋಂದಣಿಗಾಗಿ ಸಂಪರ್ಕಿಸಿ double nine seven two four one eight double five ನೈನ್ಗೆ.